ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಕನ್ನಡ ವ್ಯಾಕರಣ ತರಗತಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ತತ್ಸಮ ತದ್ಭವ ರೂಪಗಳು ಈ ವ್ಯಾಕರಣ ಅಂಶದ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ತತ್ಸಮ ತದ್ಭವ ರೂಪಗಳ ಬಗ್ಗೆ ನೋಡೋಣ. ತತ್ಸಮ ತದ್ಭವ ರೂಪಗಳು. ತತ್ಸಮ ಎಂದರೆ ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನ ಎಂದರ್ಥ. ಹಾಗಾದರೆ ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮಾನವಾದುದು ಎಂದರ್ಥ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಹೊಂದದೆ ನೇರವಾಗಿ ಬಂದ ಶಬ್ದಗಳಿಗೆ ತತ್ಸಮ ತದ್ಭ ತತ್ಸಮ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ರಾಮ, ವಸಂತ, ಸೋಮ, ಚಂದ್ರ, ಗ್ರಹ, ಸ್ತ್ರೀ, ಸ್ತ್ರೀ, ಶ್ರೀ, ಭುವನ, ಶ್ರುತಿ, ಕಾವ್ಯ, ಪಶು. ಇನ್ನು ತದ್ಭವ ಅಂದರೆ ಏನು? ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ, ಸಂಸ್ಕೃತದಿಂದ ಹುಟ್ಟಿದ ಎಂದರ್ಥ. ಅಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಪದಗಳಿಗೆ ತದ್ಭವಗಳು ಅಂತ ಕರೆಯಲಾಗ್ತದೆ. ಅಂದ್ರೆ ತದ್ಭವ ಅಂತ ಉದಾಹರಣೆಗೆ ಅಲ್ಪ ಸ್ವಲ್ಪ ಬದಲಾವಣೆಗೊಳಗೊಂಡ ತದ್ಭವ ರೂಪಗಳು ಯಾವುದಂದರೆ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗಿರ್ತವು. ಶಶಿ ಇದ್ದದ್ದು ಸಸಿ ಅಂತಾಗಿರ್ತದೆ, ಕಳಶ ಇದ್ದದ್ದು ಕಳಸ ಅಂತಾಗಿರ್ತದೆ, ವರ್ಷ ವರುಷ, ಶಿರ ಸಿರ, ಅಂಕುಶ ಅಂಕುಶ, ಹರ್ಷ ಹರುಷ ಆಗ್ತದೆ. ಇನ್ನು ಪೂರ್ಣವಾಗಿ ವ್ಯತ್ಯಾಸ ಹೊಂದಿರತಕ್ಕಂಥ ತದ್ಭವ ರೂಪಗಳಿಗೆ ಉದಾಹರಣೆ ಅಂದಾಗ ದ್ಯೂತ ಅಂದರೆ ಜೋಜು, ಇನ್ನು ವಿದ್ಯಾಧರ ಬಿಜ್ಜೋದರ, ಕುಟಾರ ಕೊಡಲಿ, ಅರ್ಕ ಅಂದ್ರೆ ಎಕ್ಕ, ವಂದ್ಯ ಅಂದರೆ ಬಂಜೆ, ವೈಶಾಖ ಬೇಸಗೆ, ಪಾದುಕ ಅಂದ್ರೆ ಹಾವುಗೆ, ವರ್ಣ ಅಂದ್ರೆ ಬಣ್ಣ. ಈ ರೀತಿ ಪೂರ್ಣವಾಗಿ ವ್ಯತ್ಯಾಸ ಹೊಂದಿರತಕ್ಕಂಥ ತದ್ಭವ ರೂಪಗಳಿಗೆ ಉದಾಹರಣೆಗಳು. ಇನ್ನು ಹತ್ತನೇ ತರಗತಿಯಲ್ಲಿ ಬಂದಿರತಕ್ಕಂಥ ಪಠ್ಯದಲ್ಲಿ ಬಂದಿರತಕ್ಕಂಥ ತತ್ಸಮ ತದ್ಭವ ಪದಗಳನ್ನು ಇಲ್ಲಿ ಕೊಡಲಾಗಿದೆ. ವಿದ್ಯಾರ್ಥಿಗಳು ನೋಡಿಕೊಳ್ಬೇಕು.
ಗ್ರಹ ಗರ, ಕಾವ್ಯ ಕಬ್ಬ, ಶಿರ ಸಿರ, ದ್ಯೂತ ಅಂದ್ರೆ ಜೋಜು, ಕುಟಾರದು ತದ್ಭವ ರೂಪ ಕೊಡಲಿ, ತಪಸ್ವಿ ತವಸಿ, ಯಶ ಜಶ, ವ್ಯಾಪಾರಿ ಬಿಹಾರಿ, ಬಣ್ಣ ವರ್ಣ, ಪ್ರಸಾದ ಹಸಾದ, ವೀರ ಬೀರ, ವಿಜ್ಞಾಪನೆ ಭಿನ್ನಹ, ಸಾಮಂತ ಸಾವಂತ, ಮುಖಶಾಲೆ ಮೊಗಸಾಲೆ, ದೀಪಿಕಾ ದೀವಿಗೆ ಆಗ್ತದೆ. ಅದೇ ರೀತಿಯಾಗಿ ಬಸಂತ ವಸಂತ, ಶಶಿ ಸಸಿ, ಕಳಸ ಕಳಶ, ವಂದ್ಯ ಬಂಜೆ, ಪಾದುಕ ಹಾವುಗೆ, ದೃಷ್ಟಿ ದಿಟ್ಟಿ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ, ಬ್ರಹ್ಮ ಬೊಮ್ಮ, ದಾತ್ರ ದಾತಾರ, ಯಜ್ಞ ಜನ್ನ, ಸುದೆ ಸೋದೆ, ತಟ ತಡಿ, ಅಮೃತ ಅಮರ್ದು, ಧರ್ಮ ಧರುಮ ಅಥವಾ ಧಮ್ಮ, ಶ್ರೀ ಸಿರಿ, ಅಂಕುಶ ಅಂಕುಶ, ವಿದ್ಯಾಧರ ಬಿಜ್ಜೋದರ, ಅರ್ಕ ಯಕ್ಕ, ವಂಶ ಬಂಚ, ಕಾರ್ಯ ಕಜ್ಜ, ಸಂದೇಹ ಸಂದೇಹ, ಯುಗ ಜುಗ, ಯುದ್ಧ ಜುದ್ಧ, ಪ್ರತಿಹಾರಿ ಪಡಿಯರಿ, ರಾಜ ರಾಯ, ದಿಶೆ ದಿಶಾ, ಕನಿ ಘನಿ ಗನಿ, ಇನ್ನು ಪುಣ್ಯ ಹೊನ್ಯ ಆಗ್ತದೆ. ಇನ್ನು ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೇಸಗೆ. ಅದೇ ರೀತಿಯಾಗಿ ಚೀರ ಅಂದ್ರೆ ಸೀರೆ, ಸ್ಥಾನ ತಾಣ, ವ್ಯಯ ಬಿಯ, ಪಕ್ಷಿ ಹಕ್ಕಿ, ಅಂಗಳ ಅಂಕಣ, ಆರ್ಯ ಅಜ್ಜ, ಕವಿ ಕಬ್ಬಿಗ, ವಿಜ್ಞಾನ ಭಿನ್ನಾನ, ಶುನಕ ಅಂದ್ರೆ ಸೋನಗ, ಅಟವಿ ಅಡವಿ, ಭಕ್ತ ಭಕುತ. ಇವು ಹತ್ತನೇ ತರಗತಿಯಲ್ಲಿ ಬರ್ತಕ್ಕಂಥ ಪಠ್ಯದಲ್ಲಿ ಬರ್ತಕ್ಕಂಥ ತತ್ಸಮ ತದ್ಭವ ರೂಪಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಉಳಿದ ವಿಷಯಗಳ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋಗಳು, ಎಂಟನೇ ತರಗತಿ, ಒಂಬತ್ತು, ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋಗಳು ನನ್ನ ಚಾನಲ್ದಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಲಭ್ಯ ಆಗ್ತಾವಂತ ಹೇಳ್ತಾ, thank you to one and all.